ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹಾವೇರಿ ಜಿಲ್ಲೆಯ ಬಂಕಾಪುರದಲ್ಲಿ ಜನಾಬ್ ಕೆ ಅನ್ವರ್ ಪಾಷಾ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಹಾವೇರಿ ಜಿಲ್ಲೆಯ ವಕ್ಫ್ ಸಂಸ್ಥೆಗಳ ಮುತುವಲ್ಲಿ ಅಧ್ಯಕ್ಷರು ಕಾರ್ಯದರ್ಶಿಗಳ ಸಮಾವೇಶ ಹಮ್ಮಿಕೊಳ್ಳಲಾಯಿತು. ಮಾನ್ಯ ಅಧ್ಯಕ್ಷರು ಈ ಸಭೆಯಲ್ಲಿ ಎಲ್ಲ ವಿವಿಧ ವಕ್ಫ್ ಸಂಸ್ಥೆಗಳ ಮುತುವಲ್ಲಿ ಅಧ್ಯಕ್ಷರು ಕಾರ್ಯದರ್ಶಿಗಳ ಕುಂದುಕೊರತೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ತ್ವರಿತವಾಗಿ ಕ್ರಮ ಜರುಗಿಸುತ್ತೇನೆ ಎಂದು ಭರವಸೆ ನೀಡಿದರು. ಹಾಗೂ ಹಾವೇರಿ ಜಿಲ್ಲೆಯ ಪ್ರಮುಖ ವಕ್ಫ್ ಸಂಸ್ಥೆಗಳ ಸ್ಥಳ ಪರಿಶೀಲನೆ ಕೈಗೊಂಡು ಕುಂದುಕೊರತೆಗಳನ್ನು ಆಲಿಸಿದರು. ಸದರಿ ಸಭೆಯಲ್ಲಿ ಶ್ರೀ ಸಿರಾಜ್ ಅಹಮದ್ ಅಧ್ಯಕ್ಷರು, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ದಾವಣಗೆರೆ, ಶ್ರೀ ನಾಸಿರ್ ಖಾನ್ ಪಠಾಣ್ ಅಧ್ಯಕ್ಷರು, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಹಾವೇರಿ ಜಿಲ್ಲೆ, ಶ್ರೀ ಮಕ್ಬುಲ್ ಪಾಷಾ ಉಪಾಧ್ಯಕ್ಷರಾದ ಅನ್ವರ್ ಸಾಬ್ ಅಗಡಿ, ಉಪಾಧ್ಯಕ್ಷರಾದ ಮತಿನ್ ಸಾಬ್ ತೀರ್ಬಡಗಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಸಮಾಜದ ಮುಖಂಡರಾದ ಯಾಶಿರ್ ಪಠಾಣ್, ಜಿಲ್ಲಾ ವಕ್ಫ್ ಅಧಿಕಾರಿಗಳು ಹಾಗೂ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಸದಸ್ಯರು, ಗಣ್ಯರು ಉಪಸ್ಥಿತರಿದ್ದರು.
आप देना पड़ेगा। नाम हमारा मोहम्मद हासिम पुरसापुर सिकंदर तालुका। अभी नहीं, अभी अभी एक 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 और जो कुछ भी केसेस जो वक्त।
प्रॉब्लम सभी क्रिएट हो चुके हैं और जो इस कौम को बदनाम करने वाले गैर नहीं है, हमारे कौम में है, हमारे कौम के दुश्मन हम ही हैं। मैं कहना चाहता हूँ, यहाँ काजी भी होंगे, खतीब भी होंगे, मुल्ला भी होंगे, मुजावर भी होंगे। जो चोरी से वो प्रॉपर्टी बेच खा चुके हैं उनके लिए कह रहा हूँ मैं, जो ईमानदार है उनके लिए नहीं कर रहा हूँ मैं। जो आने वाले दिनों में छोटे छोटे गांव में मोटे मोटे प्रॉपर्टी से करोड़ों से आने वाले हैं। आज हम सब सात तालुक के भी जो आरटीसी है वो निकाल चुके हैं। सात सात तालुक के जो आरटीसी है मकबूल सर के कहने से सब तालुक के सब गांव के आरटीसी निकाल कर चालीस हजार रुपए हम छोटे से गांव से चंदा कलेक्ट करके आरटीसी निकाल के सभी।
सर अगर वो लोग इलेक्शन करने गए तो ऑफिस में कौन है सर? बाकी सब कारकुन है। सबसे मेन प्रॉब्लम सर ये फर्स्ट प्रॉब्लम सर, सब जगह की मकबूल पाशा सर सर देख लेंगे सतीश बात करना सर। इससे पहला महबूब सर रहते सर, महबूब सर को आप ले ले सर क्या और एक ऑफिस।
ಈಗ ಮೂಗ್ ಬಸ್ರಿ ಕಟ್ಟಿ ಮಸ್ಜಿದ್ ನೂರ್ ಕಮಿಟಿ ವತಿಯಿಂದ ಸನ್ಮಾನ. ಮೂಗ್ ಬಸ್ರಿ ಕಮಿಟಿ ಮೂಗ್ ಬಸ್ರಿ ಕಟ್ಟಿ ಅವರು ತಾವು ದಯವಿಟ್ಟು ಹತ್ರ ಬರಬೇಕು. ಹಿರೇಕೆರೂರು ತಾಲೂಕು ಕಿಕ್ಕೇರೂರು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದನೂ ಅಂಜುಮನ್ ಕಮಿಟಿ ಪದಾಧಿಕಾರಿಗಳಿಂದ ಅಧ್ಯಕ್ಷರಿಗೆ ಸನ್ಮಾನ. ಚಿಕ್ಕೇರೂರು ಅಂಜುಮನ್ ಇಸ್ಲಾಂ ಕಮಿಟಿಯ ಪದಾಧಿಕಾರಿಗಳ ವತಿಯಿಂದ ಈಗ ಸನ್ಮಾನ.
ಎಲ್ಲೆಲ್ಲಿ ಅಲ್ಪಸಂಖ್ಯಾತರಿಗೆ ಕಬ್ರಸ್ತಾನ ಇಲ್ವಾ ಅಲ್ಲಿ ನೀವು ಗುರುತಿಸಿ, ಸರ್ಕಾರದ ಜಮೀನು ಎಲ್ಲೆಲ್ಲಿ ಇದೆ ಅದನ್ನ ನೀವು ಗುರುತಿಸಿ ಮೊದಲೇ ಮೊದಲೇ ಅದನ್ನ ನೀವು ಸ್ಯಾಂಕ್ಷನ್ ಮಾಡ್ಬೇಕು ಅವ್ರಿಗೆ ಅಂತ ಹೇಳಿ ಅವ್ರಿಗಾಗಲೇ ಡೈರೆಕ್ಷನ್ ಎಲ್ಲಾ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅದರ ಅನ್ವಯವಾಗಿ ನಮ್ಮಲ್ಲಿ ಎಷ್ಟು ಪೆಂಡಿಂಗ್ ಇದಾವೆ ಹಾವೇರಿ ಜಿಲ್ಲೆಯಲ್ಲಿ? ಎಷ್ಟು ಪೆಂಡಿಂಗ್ ಇದಾವೆ ಹಾವೇರಿ ಜಿಲ್ಲೆಯಲ್ಲಿ? ಹದಿಮೂರು ನಮ್ಮಲ್ಲಿ ಅರ್ಜಿಗಳು ಬಂದಿದಾವೆ ಈಗಾಗಲೇ. ಬೆಳಗಾಮಲ್ಲಿ ನಾವು ಸಚಿವರ ಹತ್ರ, ನಮ್ಮ ವಕ್ಫ್ ಸಚಿವರಾದಂತಹ ಮಾನ್ಯ ಬಿ ಜೆ ಜಮೀರ್ ಅಹಮದ್ ಸಾಹೇಬರ ಹತ್ರ ಈಗಾಗಲೇ ನಾನು ಚರ್ಚೆ ಮಾಡಿದ್ದೀನಿ. ಅವರು ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ನಿರ್ದೇಶನವನ್ನು ನೀಡಿದ್ದಾರೆ. ಈಗ ನೀವು ನಿಮ್ಮ ಹಾವೇರಿ ಜಿಲ್ಲೆಯ ಒಟ್ಟು ಹದಿಮೂರು ಅರ್ಜಿಗಳು ನಮ್ಮ ಆಫೀಸಲ್ಲಿದ್ದಾವೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಜೊತೆಗೆ ಸಂಬಂಧಪಟ್ಟ ನಮ್ಮ ವಕ್ಫ್ ಸಚಿವರಾದಂತಹ ಜಮೀರ್ ಅಹಮದ್, ನಾನು, ನಿಮ್ಮ ವಕ್ಫ್ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಅವ್ರ ಹತ್ರ ಮೀಟಿಂಗ್ ಮಾಡಿ ಆ ಹದಿಮೂರು ಅರ್ಜಿಗಳು ಏನಿದೆ ಅವರಿಗೆ ನಾವು ಅದನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗೂ ನೀವೇನು ಈ ಕುಂದೂರು ಗ್ರಾಮದವರು ಇದ್ದೀರಾ, ಅಲ್ಲಿ ನೀವು ಅರ್ಜಿ ಹಾಕಿದ್ದೀರಾ ಅದು ಕಬ್ರಸ್ತಾನಕ್ಕೆ? ಇಲಾಖೆಯವರಿಗೆ ನಾನು ಅದನ್ನ ನಿರ್ದೇಶನ ನೀಡಿ ಅದಕ್ಕೆ ಬಂದೋಬಸ್ತ್ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ. ನನಗೆ ನೀವು ಮಕ್ಕಳವರೇ ನನಗೆ ಸ್ವಲ್ಪ ಅವಾಗ ಜ್ಞಾಪಿಸ್ಕೊಟ್ಟದ್ದು ನಾವು ಕುಂದೂರು ಗ್ರಾಮದ, ನಾನು ಅದನ್ನ ನಿಜವಾಗ್ಲೂ ನಮ್ಮ ಸಂಬಂಧಪಟ್ಟ ನಮ್ಮ ವಕ್ಫ್ ಇಲಾಖೆಯ ಸಚಿವರಾದಂತಹ ಜಮೀರ್ ಸಾಹೇಬ್ರ ಹತ್ರ ನಾನು ಮಾತಾಡಿ ಇದನ್ನ ಸಮಸ್ಯೆಯನ್ನ ಬಗೆಹರಿಸಿ ಪ್ರಯತ್ನ ಪಡ್ತೇನೆ. ಅದಾದ ನಂತರ ಈ ಆಸ್ತಿಗಳ ಬಗ್ಗೆ ಬಹಳಷ್ಟು ಸಮಸ್ಯೆಗಳಿದಾವೆ. ಇದನ್ನ ಯಾಕೆ ನಾನು ಕೊನೆಗೆ ಇಟ್ಕೊಂಡಿದ್ದೀನಿ ಇದು ಸಬ್ಜೆಕ್ಟ್. ಇಡೀ ರಾಜ್ಯದ ಸಮಸ್ಯೆ ಇದು, ಬರೀ ಹಾವೇರಿ ಜಿಲ್ಲೆಯ ಸಮಸ್ಯೆ ಅಲ್ಲ ಇದು, ಇಡೀ ರಾಜ್ಯದ ಸಮಸ್ಯೆ ಇದು.
Section fifty four fifty two ಅಲ್ಲಿ ಪ್ರಕರಣಗಳು ಸಾಕಷ್ಟು ಬಾಕಿ ಇದಾವೆ. ಕೆಲವು ಪ್ರಕರಣಗಳು ಟ್ರಿಬ್ಯುನಲ್ ಇದಾವೆ, ಕೆಲವು ಪ್ರಕರಣಗಳು ಹೈಕೋರ್ಟ್ ನಲ್ಲಿ ಇದಾವೆ, ಇನ್ನೂ ಕೆಲವು ಪ್ರಕರಣಗಳು ನಮ್ಮ ನಡೆದ ರಿವ್ಯೂ ಮೀಟಿಂಗ್ ಅಲ್ಲಿ ಅವ್ರಿಗೆ ಆಗಲೇ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ. ಕೆಲವೇ ದಿನಗಳಲ್ಲಿ ಒಂದ್ ತಿಂಗಳು ಎರಡು ತಿಂಗಳು ನೀವು ಟೈಮ್ ತಗೊಳ್ರಿ, ಏನು ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಪ್ರಕರಣ ಇದಾವೋ ಅವನ್ನೆಲ್ಲ ನಾನು ಜಿಲ್ಲಾಧಿಕಾರಿ ಹತ್ರ ಇರುವಂತ ಪ್ರಕರಣ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಹತ್ರ ಇರುವಂತ ಪ್ರಕರಣ ಇರ್ಬೋದು, ತಹಸೀಲ್ದಾರ್ ಹತ್ರ ಇರುವಂತ ಪ್ರಕರಣ ಇರ್ಬೋದು, ಡಿ ಡಿ ಎಲ್ ಆರ್ ಹತ್ರ ಇರುವಂತ ಪ್ರಕರಣ ಇರ್ಬೋದು, ಎ ಡಿ ಎಲ್ ಆರ್ ಹತ್ರ ಇರ್ಬೋದು, ಎಲ್ಲಾ ಪ್ರಕರಣಗಳು ಅದು ನಮಗೆ ಬೇ ಅತಿ ಅತಿ ಬೇಗನೆ ಆ ಸಮಸ್ಯೆಯನ್ನ ಸಾಲ್ವ್ ಮಾಡುವಂತ ಕೆಲಸ ನಮ್ಮ ಕೈಯಲ್ಲಿದೆ. ಅದು ಅದನ್ನ ನಾವು ವಕ್ಫ್ ಅಧಿಕಾರಿಗಳು, ನಮ್ಮ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸೇರ್ಕೊಂಡು ಅದನ್ನ ಆದಷ್ಟು ಬೇಗ ಬೇಗನೆ ನಾವು ಅದನ್ನ ಪರಿಹಾರ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಹಾವೇರಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ನಮ್ಮ ವಕ್ಫ್ ಮಂಡಳಿಯ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರುಗಳು ಹಾಗೂ ಚಿತ್ರ ಇದು ಹಾವೇರಿ ಜಿಲ್ಲೆಯ ಡಿ ಡಬ್ಲ್ಯೂ ಸಿಯ ಎಲ್ಲ ನಿರ್ದೇಶಕರು ಇವರೆಲ್ಲರೂ ಸೇರಿ ಈ ಒಂದು ಅದ್ದೂರಿಯಾದಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದೀರಾ. ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನೀವು ಈಗಾಗಲೇ ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಯಾರ್ಯಾರು ಅರ್ಜಿಗಳು ತಗೊಂಡು ಇಲ್ಲಿ ಮೇಲ್ ಬರ್ತಾ ಇದ್ರಿ, ನಾನು ವಾಪಸ್ ಕಳಿಸ್ದೆ. ನಾನು ಇನ್ನೂ ಇಲ್ಲೇ ಕುತ್ಕೊಳ್ತೀನಿ. ನಿಮ್ಮ ಸಮಸ್ಯೆಯ ಅರ್ಜಿಯನ್ನ ನೀವೇನೇನ್ ಬರ್ಕೊಂಡ್ ಬಂದಿದ್ದೀರಾ ಅವನ್ನೆಲ್ಲ ನಿಮ್ಮ ಲಿಖಿತ ಮೂಲಕದಲ್ಲಿ ಅದನ್ನೆಲ್ಲ ಬರವಣಿಗೆ ಮೂಲಕದಲ್ಲಿ ನನಗೆ ತಲುಪಿಸ್ರಿ. ಅವನ್ನೆಲ್ಲ ನಾನು ಬೆಂಗಳೂರಿಗೆ ನಮ್ಮ ಆಫೀಸಿಗೆ ತಗೊಂಡೋಗಿ ಆ ಸಮಸ್ಯೆಗಳನ್ನ ಬಗೆಹರಿಸಲು ನಾನು ಅಭಿನಂದನೆ ಸಲ್ಲಿಸ್ತೇನೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಫಸ್ಟ್ ಕ್ವಶನ್ ಈ ಸಭೆಯ ಪರಿಹಾರ ಇಲ್ಲ, ಹಾಗೆ ಹೋಗ್ತದೆ. ಇದೇ ನಮ್ಮ ಕಮ್ಯುನಿಟಿಯಲ್ಲಿ ಬಹಳ ದೊಡ್ಡ ಸಮಸ್ಯೆ. ಈ ಹಿಂದಿನ ಸರ್ಕಾರದ ಅನುದಾನದ ಬಗ್ಗೆ ನಮ್ಮ ಯಾಸೀರ್ ಪಠಾಣ್ ಅವರು ಹೇಳ್ತಾ ಇದ್ರು. ಇಲ್ಲಿ ಏನಾಗಿದೆ ಅಂದ್ರೆ, ಮಾರ್ಚ್ ತಿಂಗಳಲ್ಲಿ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳು ಅನುದಾನವನ್ನ ನಿಮ್ಮ ಶಿಗ್ಗಾಂವ್ ತಾಲೂಕಿಗೆ ಮಾತ್ರ ಏಳು ಕೋಟಿ ಅರವತ್ತೈದು ಲಕ್ಷವನ್ನ ಬಿಡುಗಡೆ ಮಾಡ್ತಾರೆ. ಅದ್ರ ಬಗ್ಗೆ ಬಹಳಷ್ಟು ಜನಗಳಿಗೆ ಇಲ್ಲಿ ಬಂದಿರೋ ಗೊಂದಲ ಇದೆ. ಇದೇನಾಗಿದೆ ಅಂದ್ರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವರು ಅದನ್ನ ವಾಪಸ್ ಕೊಂಡಿದ್ದಾರೆ. ವಕ್ಫ್ ಬೋರ್ಡ್ ಅಲ್ಲಿ ಯಾರಿಗೂ ದುಡ್ಡು ಇಟ್ಕೊಳ್ಳೋದಿಲ್ಲ. ನಾವು ಬಂದಿರಂತ ಅನುದಾನವನ್ನ ನಾವು ನಿಮಗೆ ಕರೆದು ರಿಲೀಸ್ ಮಾಡ್ತೀವಿ. ಆ ದುಡ್ಡು ನಮ್ಮ ಹತ್ರ ಇದ್ರೆ ಇಷ್ಟೊತ್ತಿಗೆ ನಿಮ್ಗೆ ರಿಲೀಸ್ ಮಾಡ್ತಾ ಇದ್ವಿ ನಾವು. ಅದು ನಮ್ಮಲ್ಲಿ ಇಲ್ಲ. ನಿಮ್ಮ ನಿಮ್ಮ ತಾಲೂಕಿನ ಯಾಸಿರ್ ಖಾನ್ ಪಠಾಣ್ ಅವರು ನಮಗೆ ಪದೇ ಪದೇ ಹೇಳ್ತಾ ಇದ್ದಾರೆ, ಅವರು ಸಹ ಆ ದುಡ್ಡನ್ನ ಏನಾರ ಮಾಡಿ ರಿಲೀಸ್ ಮಾಡಿ ಅಂತ ಹೇಳಿ. ಸಂಬಂಧಪಟ್ಟ ನಮ್ಮ ಸಚಿವರ ಹತ್ರ ನಾನು ಲೆಟರ್ ಕೊಟ್ಟಿದ್ದೀನಿ. ಇದು ಕೆಲವೇ ದಿನಗಳಲ್ಲಿ ಅದು ನಮಗೆ ಎಫ್ ಡಿಯಿಂದ ಆ ಹಣವನ್ನು ವಾಪಸ್ ಬರುತ್ತೆ. ಅದರಲ್ಲಿ ಒಂದು ದೊಡ್ಡ ಗೊಂದಲ ಇದೆ. ಅದರಲ್ಲಿ ಏನ್ ಲೀಸ್ಟ್ ಆಗಿದೆಯೋ ಅದರಲ್ಲಿ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷವರೆಗೂ ಅನುದಾನವನ್ನ ಆ ಪಟ್ಟಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಕೆಲವು ಸಮಸ್ಯೆಗಳು ನಮ್ಮ ಬೋರ್ಡಿನಲ್ಲಿ ರಿಜಿಸ್ಟ್ರೇ ಆಗಿಲ್ಲ. ಇದು ತಿಳ್ಕೊಳ್ಳಿ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಅಧ್ಯಕ್ಷರು ದೊಡ್ಡದಾಗಿ ಹೇಳೋದ್ರು ಅನುದಾನ ಕೆಲವು ದಿನಗಳು ಕೊಡ್ತೀರ ಅಂತ ಹೇಳಿ ಬರೀ ಮಾತಿನಲ್ಲಿ ಮೂರು ತಿಂಗಳು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇತ್ತು. ಅದಾದ ನಂತರ ನಮ್ಮ ಹಿಂದಿನ ಅಧ್ಯಕ್ಷರು, ನಮ್ಮ ಸ್ನೇಹಿತರು ಮೌಲಾನಾ ಆಗಿರುವಂತಹ ಶಾಫಿ ಸಾದಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಆ ರಾಜೀನಾಮೆ ಕೊಟ್ಟ ತಕ್ಷಣನೇ ಮೂರು ತಿಂಗಳು ಅದಕ್ಕೆ ನಮಗೆ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಕ್ಕೆ ಕಾನೂನು ಪ್ರಕಾರ ಅದು ಮೂರು ತಿಂಗಳು ಅವಕಾಶ ಬೇಕಿತ್ತು. ಆ ಎಲೆಕ್ಷನ್ ಮೂರು ತಿಂಗಳು ಮತ್ತೆ ನಮ್ಮ ಅಧ್ಯಕ್ಷನ ಆಯ್ಕೆ ಮಾಡುವ ಕಾರ್ಯಕ್ರಮ ಒಂದು ಮೂರು ತಿಂಗಳು, ಅಲ್ಲಿಗೆ ಆರು ತಿಂಗಳಲ್ಲಿ ನಾವು ಯಾವ ರಾಜ್ಯದ ವಕ್ಫ್ ಮಂಡಳಿಯಲ್ಲಿ ಸಭೆಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಕೆಲವು ಕಮಿಟಿಗಳು ಪೆಂಡಿಂಗ್ ಇರ್ಬೋದು. ಈಗಾಗಲೇ ನಾವ್ ಏನ್ ಕೊಟ್ಟಿದೀವಿ ಆ ಕಮಿಟಿಗಳೆಲ್ಲ ತಗೊಳ್ರಿ. ಇನ್ನು ಉಳಿದಿರುವಂತ ಪೆಂಡಿಂಗ್ ಲಿಸ್ಟ್ ನನಗೆ ಈಗಾಗಲೇ ನನ್ನ ಕೈಗೆ ಕೊಟ್ಟಿದ್ದಾರೆ ನಮ್ಮ ಸ್ನೇಹಿತರು. ಮುಂದೆ ನಾವು ಜನವರಿ ಹತ್ತನೇ ತಾರೀಕು ಒಳಗೆ ನಾವು ಇನ್ನೊಂದು ಸಭೆಯನ್ನ ಮಾಡ್ತೀವಿ. ನಾವು ಆ ಸಭೆಯಲ್ಲಿ ಹಾವೇರಿ ಜಿಲ್ಲೆಯ ಎಲ್ಲಾ ಕಮಿಟಿಗಳನ್ನ ಹಾಗೂ ಬೈಲಾಗಳನ್ನ ನಾನು ಸಂಪೂರ್ಣವಾಗಿ ಇನ್ನು ಒಂದು ತಿಂಗಳೊಳಗೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ. ತದನಂತರ ನಿಮ್ಮಲ್ಲಿ ಏನು ಒಂದು ಕೊರತೆ ಇತ್ತು ಹಾವೇರಿ ಜಿಲ್ಲೆಯಲ್ಲಿ ಅಂದ್ರೆ, ಒಳ್ಳೆಯ ಒಬ್ಬ ಒಪ್ಪಧಿಕಾರಿ ಇರಲಿಲ್ಲ ನಿಮಗೆ. ಈಗ ನಮ್ಮ ಮಕ್ಬೂಲ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನೇ ಅವ್ರಿಗೆ ಇಲ್ಲಿಗೆ ಹಾವೇರಿ ಜಿಲ್ಲೆಗೆ ಹಾಕ್ಸ್ಕೊಟ್ಟಿರೋದು ಅವ್ರಿಗೆ. ಯಾಕೆ ಅಂತಂದ್ರೆ ಅವರಿಗೆ ಬಹಳ ಅನುಭವ ಇದೆ. ಈ ಹಿಂದೆ ಈ ಹಾವೇರಿ ಜಿಲ್ಲೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೋಸ್ಕರ ನೀನು ಒಂದು ವರ್ಷ ಆಗ್ಲಿ ನೀನು ಅಲ್ಲಿ ಹೋಗಿ ಕೆಲಸ ಮಾಡಪ್ಪ ಅಂತ ಅವ್ರಿಗೆ ಬಲವಂತದಿಂದ ನಾನಿಲ್ಲಿ ಕಳ್ಸಿರೋದು. ಅವ್ರಿಗೆ ಇಷ್ಟ ಇರ್ಲಿಲ್ಲ, ಈ ಊರ್ನವರಲ್ಲ ಅವರು, ಅವರು ಕೊಪ್ಪಳ ಮತ್ತೆ ಬಾಗಲಕೋಟೆ ಕೇಳಿದ್ರು ಅವರು. ಆದ್ರೂ ಸಹ ನನ್ನ ಒಪ್ಪಿಗೆ ಮೇರೆಗೆ ಅವರು ಇಲ್ಲಿ ಬಂದಿದ್ದಾರೆ. ಈಗಾಗಲೇ ಬರ್ತಾ ನನಗೆ ನಿನ್ನೆ ಕೇಳ್ತಾ ಇದ್ರು ಅವರು, ಸರ್ ನನಗೆ ಆಗ್ಲೇ ಸಾಕು, ನನಗೆ ಒಂದು ವರ್ಷ ಅಂತ ಹೇಳಿದ್ರಲ್ಲ ನೀವು, ನನಗೆ ಬೇರೆ ಕಡೆ ಕಳಿಸಿರಿ ಅಂತ ಹೇಳಿ. ಇನ್ನೂ ಒಂದು ವರ್ಷದವರೆಗೆ ನಮ್ದು ಚುನಾವಣೆ ಇದೆ. ಐದು ವರ್ಷಕ್ಕೊಂದ್ಸರಿ ಮುತುವಲ್ಲಿ ಚುನಾವಣೆ ಆಗುತ್ತೆ. ಈ ಚುನಾವಣೆ ಆಗೋವರೆಗೆ ನೀನೇ ಇರ್ಬೇಕಂತ ಹೇಳಿ ನಾನು ಅವ್ರಿಗೆ ಕಂಡೀಷನ್ ಆಗಿ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ತಾವೆಲ್ಲರೂ ಸಹ ಆ ಅಧಿಕಾರಿ, ಒಳ್ಳೆ ಅಧಿಕಾರಿ, ನೀವು ಹೇಳಿ ಸಿಬ್ಬಂದಿದು ಕೊರತೆ ಇದೆ ಅಂತ ಹೇಳ್ತಾ ಇದ್ರು. ನಿಮ್ಮ ಡಿ ಡಬ್ಲ್ಯೂ ಸಿ ಆಫೀಸಲ್ಲಿ ಒಬ್ಬ ಅಧಿಕಾರಿ ಇವರು ಮಕ್ಕಳು ಅವ್ರ ಕೆಲಸ ಮಾಡೋದನ್ನ ಹತ್ತು ಸಿಬ್ಬಂದಿ ವರ್ಗದಷ್ಟು ಕೆಲಸ ಅವ್ರೊಬ್ಬರೇ ಮಾಡ್ತಾರೆ. ಅದು ನನಗೆ ಗೊತ್ತಿದೆ. ಅದು ಅದಕ್ಕೆ ಅವ್ರ ಜೊತೆಗೆ ನಾನು ಸಿಬ್ಬಂದಿನೂ ಸಹ ಕೊಡ್ತೀನಿ, ನಾನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ನಾನು ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಇಡೀ ರಾಜ್ಯದ ವಕ್ಫ್ ಸಭೆಯನ್ನು ಮಾಡಿದಾಗ ನಾನು ಅವರಿಗೆ ಪರ್ಮಿಷನ್ ಕೊಟ್ಬಿಟ್ಟಿದ್ದೀನಿ. ನಿಮಗೆ ಯಾರಿಗೆ ಬೇಕು, ಅಲ್ಲಿ ಯಾರು ಅನುಭವ ಕೆಲಸಗಾರ ಇದ್ದಾರೆ ಅವ್ರಿಗೆ ಔಟ್ಸೋರ್ಸ್ ಅಲ್ಲಿ ನೀವು ನೇಮಕ ಮಾಡ್ಕೊಳ್ರಿ, ಅವ್ರಿಗೆ ನಾನು ನೀವು ಅಲ್ಲಿಂದ ನೇಮಕ ಮಾಡಿರೋ ಪ್ರತಿಯನ್ನು ನನಗೆ ಕಳಿಸ್ಕೊಡ್ರಿ, ನಾನು ಅಪ್ರೂವ್ ಕೊಡ್ತೀನಿ ಅಂತ ಈಗಾಗಲೇ ಅವರಿಗೆ ಹೇಳಿದ್ದೀನಿ. ಈ ಒಂದು ನಿಮ್ಮ ಸಿಬ್ಬಂದಿ ಕೊರತೆಯೂ ಸಹ ನಾನು ಆಗಲೇ ಅವ್ರ ಹತ್ರ ಚರ್ಚೆ ಮಾಡಿ ಅದನ್ನ ಆ ಸಮಸ್ಯೆಯನ್ನು ನಾನು ಬಗೆಹರಿಸಿದ್ದೀನಿ. ತದನಂತರ ಇಲ್ಲಿ ಹಿಂದೆ ತೋಸಿಫ್ ಅಂತ ಇತ್ತು, ತೌಸೀಫ್ ಅಂತ ಇಲ್ಲೇ ಇದ್ರು, ಅವರಿಗೂ ಸಹ ನಾವು ಇಲ್ಲಿಗೆ ಹಾಕ್ತಾ ಇದ್ದೀವಿ. ಈಗಾಗಲೇ ಅವರಿಗೆ ಆರ್ಡರ್ ಆಗಿದೆ. ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹೊಸಬ್ರು ಇರೋದ್ರಿಂದ ಅವರಿಗೆ ಗೈಡ್ಲೈನ್ಸ್ ಸರಿಯಾಗಿ ಗೊತ್ತಿಲ್ಲ. ಹಳೆ ಹಳೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ನಮಗೆ ಮತ್ತೆ ಬರ್ತಾ ಇದ್ದಾರೆ ಅವರು. ಅವ್ರು ಬಂದ ತಕ್ಷಣ ಇನ್ನೊಂದು ವಾರದಲ್ಲಿ ನಾನು ತೋಸಿಫಿಗೂ ಸಹ ನಿಮಗೆ ಇಲ್ಲಿ ಕೊಡ್ತೀನಿ. ಇದು ಸಿಬ್ಬಂದಿ ಕೊರತೆ ಬಗ್ಗೆ ನಿಮಗೆ ಸಮಸ್ಯೆ ಕ್ಲಿಯರ್ ಆಯ್ತಾ? ಓಕೆ. ಮತ್ತೆ ಇನ್ನೊಂದು ನಿಮ್ಮ ದೊಡ್ಡ ಸಮಸ್ಯೆ ಹೊಸ ಗ್ರಾಂಟ್ ಬಗ್ಗೆ, ಹೊಸ ಅನುದಾನದ ಬಗ್ಗೆ. ಈಗ ನಾನು ಮಾತಾಡಿದ್ದು ಹಳೆ ಹಿಂದಿನ ಸರ್ಕಾರದ ಅನುದಾನದ ಬಗ್ಗೆ ನಾನು ಮಾತಾಡಿದ್ದು. ಈಗ ಹೊಸ ಅನುದಾನದ ಬಗ್ಗೆ ಈಗಾಗಲೇ ನಿಮ್ಮ ಜಿಲ್ಲೆಯ ವಿವಿಧ ತಾಲೂಕಿನ ಮುತುವಲ್ಲಿಗಳು ನಿಮಗೆ ಸಂಬಂಧಪಟ್ಟ ಶಾಸಕರಿಂದ ಹಾಗೂ ನಮ್ಮ ಶಿಗ್ಗಾಂವ್ ಕ್ಷೇತ್ರದ ಯಾಸಿರ್ ಖಾನ್ ರವರು ಸಹ ಹಲವಾರು ಕಾಗದ ಪತ್ರಗಳನ್ನು ನಮ್ಮ ಜಮೀರ್ ಅಹಮದ್ ಸಾಹೇಬರು ವಕ್ಫ್ ಸಚಿವರಾದಂತ ಅವರಿಗೆಲ್ಲ ಕೊಟ್ಟು ನಾವೆಲ್ಲ ಅನುದಾನವನ್ನು ಬಿಡುಗಡೆ ಮಾಡ್ತಿದ್ದೀವಿ. ಈಗ ಅಲ್ಲಿ ಒಂದು ಕೊರತೆ ಇದೆ ನಿಮ್ಮ ಹೊಸ ಅನುದಾನದ ಬಗ್ಗೆ. ಶಿಗ್ಗ ಇದು ಹಾವೇರಿ ಕ್ಷೇತ್ರದಲ್ಲಿ ಅನುದಾನಕ್ಕೆ ದುಡ್ಡನ್ನ ತಗೊಳ್ತಾ ಇದಾರಂತ ಅಂತೇಳಿ ಒಂದು ಬೆಂಗಳೂರಲ್ಲಿ ನಮಗೊಂದು ಸುದ್ದಿ ಇದೆ. ಯಾ ಕಮಿಷನ್ ದುಡ್ಡು ಅಂದ್ರೆ ಕಮಿಷನ್ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೀವು ಯಾರಾದ್ರೂ ಈಗ ಏನ್ ಏನ್ ಹಳೆ ಸರ್ಕಾರದ ಅನುದಾನದ ಆಗ್ಲಿ ಹೊಸ ಸರ್ಕಾರದ ಅನುದಾನ ಆಗ್ಲಿ, ಯಾರಾದ್ರೂ ಒಂದು ರೂಪಾಯಿ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೇ ಆದ್ರೆ ಸರ್ಕಾರದಿಂದ ಅನುದಾನ ಜೀರೋ ಆಗುತ್ತೆ. ಅದನ್ನ ಬಿಡುಗಡೆ ಮಾಡೋದು ನಾನೇ. ಅಂತ ಮಾಹಿತಿ ಏನಾದ್ರೂ ನನಗೆ ಸಿಕ್ಕರೆ ನಿಮ್ಮ ಸಮಸ್ಯೆಗೆ ಒಂದು ಐದು ರೂಪಾಯಿನೂ ಸಹ ಅನುದಾನವನ್ನ ಕೊಡುವುದಿಲ್ಲ. ಈಗ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಸಭೆ ಮುಂದೆ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಇದು ನಾವು ಪುಕ್ಕಟೆಯಾಗಿ ಕೊಡುವಂತ ಅನುದಾನ ನಿಮ್ಮ ಮಸೀದಿ, ನಿಮ್ಮ ದರ್ಗಾ, ಮದ್ರಸಾ ಅಭಿವೃದ್ಧಿಗೋಸ್ಕರ, ಇದು ಕಮಿಷನ್ಗೋಸ್ಕರ ಅಲ್ಲ. ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಇರ್ಬೋದು, ರಾಜ್ಯ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಲ್ಲಿ ನಮ್ಮ ಅಕೌಂಟ್ ಸೆಕ್ಷನ್ ಅಲ್ಲಿ ಇರ್ಬೋದು, ಯಾರಿಗೂ ಸಹ ಒಂದು ರೂಪಾಯಿನೂ ನೀವು ಖರ್ಚು ಮಾಡುವಂತಿಲ್ಲ. ಒಂದು ವೇಳೆ
ಹಾಗೂ ಹಾವೇರಿ ಜಿಲ್ಲೆಯ.